ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 12, 2025ರಂದು Kannada ಮತ್ತು ಸಂಸ್ಕೃತಿ ಇಲಾಖೆ mysuru ಜಿಲ್ಲೆ ಹಾಗೂ ಭಗವಾನ್ ಬುದ್ಧ ಜಯಂತ್ಯೋತ್ಸವ ಸಮಿತಿ ಇವರ ಸಹಯೋಗದಲ್ಲಿ 2569ನೇ ಬುದ್ಧ ಪೂರ್ಣಿಮಾ ಭಗವಾನ್ ಬುದ್ಧ ಜಯಂತಿಯನ್ನು ಮೈಸೂರಿನ KARNATAKA ಕಲಾಮಂದಿರದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ TH Srivatsa, ಮಾನ್ಯ ಶಾಸಕರು, ಕೃಷ್ಣರಾಜ ಕ್ಷೇತ್ರ, ಡಾಕ್ಟರ್ ಕಲ್ಯಾಣ ಸಿರಿ ಭಾಂತೇಜಿ, ವಿಶ್ವಮೈತ್ರಿ ಬುದ್ಧ ವಿಹಾರ mysuru, ಡಾಕ್ಟರ್ ರಹಮತ್ ತರೀಕೆರೆ, ಲೇಖಕರು ಮತ್ತು ಪ್ರಾಧ್ಯಾಪಕರು, ಅಪರ ಜಿಲ್ಲಾಧಿಕಾರಿ ಶಿವರಾಜು, VN Mallikarjuna ಸ್ವಾಮಿ, ಜಂಟಿ ನಿರ್ದೇಶಕರು, Kannada ಮತ್ತು ಸಂಸ್ಕೃತಿ ಇಲಾಖೆ mysuru ವಿಭಾಗ mysuru, ಡಾಕ್ಟರ್ MD Sudarshan, ಸಹಾಯಕ ನಿರ್ದೇಶಕರು, Kannada ಮತ್ತು ಸಂಸ್ಕೃತಿ ಇಲಾಖೆ mysuru ಜಿಲ್ಲೆ mysuru, ಮಾಜಿ ಮೇಯರ್ ಪುರುಷೋತ್ತಮ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೇ ಬಂತೆ ತತಿಯಂಪಿ ಓಕಾಸ ಅಹಂ ಬಂತೆ ತಿಸರಣೇನ
ಯಮಹಂ ವದಾಮಿ ತ್ವಂ ವದೇತ.
ಆಮ ಬಂತೆ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ
ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ವಂದೇ ಸಾಧು ಸಾಧು ಸಾಧು.
ಮಾತೆ ಭವತು ಅಂತರಾಯೋ ಸುಖೇ ದೀರ್ಘಾಯುಕೋ ಭವ.
ಭಗವಾನ್ ಬುದ್ಧ ಜಯಂತ್ಯುತ್ಸವ ಸಮಿತಿ ತಮ್ಮೆಲ್ಲರ ಸಹಕಾರದಿಂದ ಇವತ್ತು 2569ನೇ ಬುದ್ಧ ಪೂರ್ಣಿಮೆ ಅಂಗವಾಗಿ ಭಗವಾನ್ ಬುದ್ಧ ಜಯಂತಿ ಈ ಒಂದು ಸುಂದರವಾದಂತಹ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹ ನಾನು ಶುಭಾಶಯಗಳನ್ನ ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಜನಪ್ರಿಯ ಶಾಸಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಗುರು ಸಮಾನರಾದಂತಹ TS Srivatsa ಸಾಹೇಬ್ರೆ, ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ಬೆಳಿಗ್ಗೆಯಿಂದ ನಾನು ಅವ್ರ ಜೊತೆನೇ ಇದ್ದೇನೆ. ಅವರು ಬಹಳ ಶಾಂತ ರೀತಿಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಡಾಕ್ಟರ್ ಕಲ್ಯಾಣ ಸಿರಿ ಬಂತೇಜಿಯವರು, ವಿಶ್ವಮೈತ್ರಿ ಬುದ್ಧ ವಿಹಾರ ಮೈಸೂರಿನ ಬಂತೇಜಿಯವರು, ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಮುಖ್ಯ ಭಾಷಣಕಾರರಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ರಹಮತ್ ತರೀಕೆರೆ ಸಾಹೇಬರು, ನಾನು ಅವರ ವಿಚಾರಧಾರೆಗಳನ್ನು ಬಹಳಷ್ಟು ಫಾಲೋ ಮಾಡ್ತೇನೆ. ನಾನು ಅವರಿಗೆ ಪರ್ಸ್ನಲಿ ಅಷ್ಟು ಪರಿಚಯ ಇಲ್ಲ, ಆದರೆ ಅವರ ವಿಚಾರಧಾರೆಗಳಿಂದ ಬಹಳಷ್ಟು ನಾನು ಇನ್ಸ್ಪೈರ್ ಆಗಿದ್ದೇನೆ. ನಮ್ಮ ಇವತ್ತಿನ KANNADA ನೆಲದಲ್ಲಿ ಆ ಥರದ ವಿಚಾರವಂತಿಕೆ ಇರತಕ್ಕಂತಹ ಪ್ರೊಫೆಸರ್ಗಳು ಇನ್ನೂ ಅಗತ್ಯತೆ ಇದೆ. ಅವರ ಮಾರ್ಗದರ್ಶನ ನಮ್ಮ ನಾಡಿಗೆ ಬೇಕಾಗಿದೆ. ಅಂತಹ ಅಪರೂಪದ ಮುಖ್ಯ ಭಾಷಣಕಾರ ಇವತ್ತು ನಮ್ಮಲ್ಲಿ ಲಭಿಸಿದ್ದಾರೆ. ಅವರಿಗೆ ನಾನು ಶುಭಾಶಯಗಳನ್ನ ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾದ ಪುರುಷೋತ್ತಮ್ ಸರ್ ಅವರೇ, ಜಗನ್ನಾಥ್ರವರೇ, ಪ್ರೊಫೆಸರ್ ನಂಜುಂಡಯ್ಯರವರೇ, ಸೋಮಾನ ಬಂತೇಜಿಯವರೇ, KR Gopalakrishna ಅವರೇ, ಇಂದ್ರಮ್ಮ ಅವರೇ, ಸಿದ್ದರಾಜು ಅವರೇ, ಮಲ್ಲಿಕಾರ್ಜುನ ಸ್ವಾಮಿರವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಹಾಗೂ ಅಷ್ಟೇ ಮುಖ್ಯವಾಗಿ ನಾನು ಬೆಳಿಗ್ಗೆ ಮೆರವಣಿಗೆಯಿಂದಲೂ ನೋಡ್ತಾ ಇದ್ದೇನೆ, ತಾವೆಲ್ಲರೂ ಸಹ ಎಷ್ಟು ಅಚ್ಚುಕಟ್ಟಾಗಿ ಬುದ್ಧನ ಆಶಯಗಳನ್ನ ನಿಮ್ಮಲ್ಲಿ ಮೈಗೂಡಿಸ್ಕೊಂಡ ಹಾಗೆ ಶಾಂತಿ ಮತ್ತು ಅಹಿಂಸೆ ಮತ್ತು ಅಷ್ಟೇ ಅಚ್ಚುಕಟ್ಟಾಗಿ ನೀವು ಬರ್ತಾ ಇದ್ದೀರಿ. ಮೆರವಣಿಗೆ ಇರ್ಬೋದು ಅಥವಾ ಈ ಸಮಾರಂಭದ ಕೊಠಡಿ ಒಳಗಡೆ ಇರ್ಬೋದು, ತಮ್ಮೆಲ್ಲರಿಗೂ ಸಹ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಬುದ್ಧ ಜಯಂತಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತೇನೆ.
ಬುದ್ಧಿಸಮ್ ಇಲ್ಲ ಅಲ್ಲಿ. ಸರಿಯಾಗಿ 101 ವರ್ಷ ಆಯಿತು ನಾಡಗೀತೆ ಬರೆದು. ಯಾಕೆ ಕುವೆಂಪು ತಮ್ಮ ನಾಡಗೀತೆಯಲ್ಲಿ ಭಾರತದ ಪ್ರಮುಖ ಧರ್ಮವಾದ ಬುದ್ಧಿಸಮನ್ನು ಕೈಬಿಟ್ರು ಅಂತ ನನಗೆ ಒಂದು ಪ್ರಶ್ನೆ ಹೊಳಿತಾ ಇತ್ತು. ಪಾರಸಿಕರು ಬಹಳ ಕಡಿಮೆ, ಬಹಳ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಭಾರತದಲ್ಲಿ. ಟಾಟಾ ಈ ಥರದ ಗುಂಪು. ಅದು ಬಹುಶಃ ಆ ಧರ್ಮದವರ ಹೆಸರನ್ನ ಉಲ್ಲೇಖ ಮಾಡಲಿಕ್ಕೆ ಕುವೆಂಪುಗೊಂದು ಕಾರಣ ಇತ್ತು. ಅವರ ಅತ್ಯಂತ ಪ್ರಿಯವಾದ ಪ್ರೊಫೆಸರ್ ಒಬ್ಬರು ಪಾರ್ಸಿಕರಾಗಿದ್ದರು. He was Professor Wadia. ಅವರು ತಮ್ಮ ಫಿಲಾಸಫಿ ವಿದ್ಯಾರ್ಥಿಯಾಗಿ ಪ್ರೊಫೆಸರ್ ರಾಧಾಕೃಷ್ಣನ್ ನೆನೆಸ್ಕೊಳ್ಳಲ್ಲ, ಪ್ರೊಫೆಸರ್ ಹಿರಣ್ಣಯ್ಯನವ್ರು ನೆನೆಸ್ಕೊಳ್ಳಲ್ಲ, ತಮ್ಮ ಆತ್ಮಕಥೆಯಲ್ಲಿ ವಾಡಿಯಾ ಅವ್ರನ್ನ ಮಾತ್ರ ನೆನೆಸ್ಕೊಳ್ತಾರೆ.
ಅಂಥ ದೊಡ್ಡ ಪ್ರೊಫೆಸರ್ ಅವರು, ಹೀಗಾಗಿ ಕೂಡ ಬಂದಿರಬಹುದು. ಎರಡನೇ ಕಾರಣ, KARNATAKAದಲ್ಲಿ ಬೌದ್ಧ ಸಮಾಜ ಅವ್ರ ಕಾಲಕ್ಕೆ ಇರಲಿಲ್ಲ ಅಂತ ಕಾಣ್ತದೆ, ಈಗಿರುವ ಹಾಗೆ ಇರಲಿಲ್ಲ. ಒಂದೊಮ್ಮೆ ಕುವೆಂಪು ನಾಡಗೀತೆಯನ್ನ ಏನಾದರೂ ಬರೆಯೋದಿದ್ರೆ ಖಂಡಿತ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಬೌದ್ಧ, ಜೈನ ಅಂತ ಸೇರಿಸೋದು ಅಂತ ಕಾಣ್ತದೆ. ಯಾಕಂದ್ರೆ KARNATAKAದಲ್ಲಿ ಬೌದ್ಧ ಧರ್ಮ 2000 ವರ್ಷಗಳಿಂದ ಇದೆ, ಆದರೆ ಬೌದ್ಧ ಸಮಾಜ ಇರಲಿಲ್ಲ. ಬೌದ್ಧ ಧರ್ಮ ಅದರ ವಾಸ್ತುಶಿಲ್ಪದಲ್ಲಿ, ಶಿಲ್ಪದಲ್ಲಿ, ಗ್ರಂಥಗಳಲ್ಲಿ, ಸಾಹಿತ್ಯದಲ್ಲಿ ಬಗೆ ಬಗೆಯಲ್ಲಿ ಇತ್ತು. ಆದರೆ ಒಂದು ಮನುಷ್ಯ ಸಮಾಜದಲ್ಲಿ ಅದು ಇಷ್ಟು ದಟ್ಟವಾಗಿ ಇರಲಿಲ್ಲ. ಇತ್ತೀಚೆಗೆ ಕಳೆದ 30 ವರ್ಷಗಳಿಂದ KARNATAKAದಲ್ಲಿ ಬೌದ್ಧ ಸಮಾಜ ಒಂದು ಏರ್ಪಡ್ತಾ ಇದೆ.
ಭಾಗವಹಿಸಿದ್ದೀವಿ. ವೇದಿಕೆ ಮೇಲೆ ಇಬ್ಬರು ಬಂತಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ ಇವತ್ತಿನ ಜಿಲ್ಲಾಡಳಿತದ ಪರವಾಗಿ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ನಮ್ಮೆಲ್ಲರನ್ನು ಕುರಿತು ಮಾತನಾಡುವಂತ ಈ ಡಿ ಸಿ ಅವರಾದಂತ ಶಿವರಾಜ್ ಸರ್ ಅವರು ವೇದಿಕೆ ಮೇಲಿದ್ದಾರೆ. ಹಾಗೆ ಇಷ್ಟೊತ್ತು ನಮ್ಮೆಲ್ಲರಿಗೂ ಬಹಳ ಶಾಂತ ರೀತಿಯಿಂದ ಯಾವೆಲ್ಲ ವಿಚಾರಗಳನ್ನ ನಮಗೆ ಹೇಳಬೇಕು ಮತ್ತು ನಾವೆಲ್ಲ ಯಾವುದನ್ನ ಪಾಲಿಸಬೇಕು ಮತ್ತು ಸಮಾಜದ ದೌರ್ಬಲ್ಯಗಳನ್ನ ಒಂದು ರೀತಿ ಮನಮುಟ್ಟುವಂತೆ ವಿವರಿಸಿದಂತ ನಮ್ಮ ಮುಖ್ಯ ಭಾಷಣಕಾರರಾದಂಥ ರಹಮತ್ ತರೀಕೆರೆ ಅವರಿಗೂ ನಾನು ಇಲ್ಲಿಂದಾನೇ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.